ಕನ್ನಡ ವಿಷಯದ ಉಪನ್ಯಾಸ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ನಗರೀಕರಣದ ಸಮಸ್ಯೆಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಗ್ರಾಮಗಳು ಬೆಳೆದು ಪಟ್ಟಣ ನಗರಗಳಾಗುತ್ತವೆ. ಇದಕ್ಕೆ ನಗರೀಕರಣ ಎನ್ನುತ್ತೇವೆ. ನಗರೀಕರಣ ಎಂಬ ಪದದ ಅರ್ಥ ಹಾಗೂ ವ್ಯಾಪ್ತಿ ಈಗ ವಿಶಾಲವಾಗಿದೆ. ನಗರೀಕರಣವೆಂದರೆ ಒಂದು ಸ್ಥಳದಲ್ಲಿ ಹೆಚ್ಚು ಜನರು ಸಾಮೂಹಿಕವಾಗಿ ತಮ್ಮ ಒಳ್ಳೆಯ ಜೀವನಕ್ಕಾಗಿ ಜೀವಿಸುವ ಸ್ಥಳದ ಬೆಳವಣಿಗೆ. ಮುಂದೆ ಪಟ್ಟಣ ಬೆಳೆಯುತ್ತಾ ಬಂದು ವಿಸ್ತಾರಗೊಳ್ಳುತ್ತದೆ. ಮೊದಮೊದಲು ಒಂದು ಸಾಮಾನ್ಯ ಹಳ್ಳಿಯಾಗಿದ್ದದ್ದು ಬರಬರುತ್ತಾ ಸುತ್ತಮುತ್ತಲಿನ ಹೆಚ್ಚು ಜನರು ಅಲ್ಲಿ ಬಂದು ನೆಲೆಸುವುದರಿಂದ ಅಲ್ಲಿನ ಜನಸಂಖ್ಯೆ ಹೆಚ್ಚುತ್ತಾ ಹೋಗುತ್ತದೆ. ಈ ರೀತಿ ನಗರ ಬೆಳವಣಿಗೆಯಾಗುತ್ತದೆ. ಜನರು ಈ ರೀತಿ ಹಳ್ಳಿಗಳನ್ನು ಬಿಟ್ಟು ಪಟ್ಟಣವನ್ನು ಏಕೆ ಸೇರುತ್ತಾರೆಂದರೆ, ಇಂದು ಗ್ರಾಮಗಳಲ್ಲಿ ನಾನಾ ಬಗೆಯ ಕಿರುಕುಳ, ತೊಂದರೆ, ಅಸೂಯೆ ನಮ್ಮ ಜನ ಎದುರಿಸಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾದದ್ದು ನಿರುದ್ಯೋಗ ಸಮಸ್ಯೆ. ಸರಿಯಾದ ಸಂಪಾದನೆ ಇಲ್ಲದೆ ಜನ ತಮ್ಮ ಗ್ರಾಮಗಳನ್ನು ಬಿಟ್ಟು ಹತ್ತಿರದ ಪಟ್ಟಣಗಳನ್ನು ಸೇರುತ್ತಾರೆ. ಪಟ್ಟಣದಲ್ಲಿ ಉದ್ಯೋಗ ದೊರಕುವ ಭರವಸೆ ಅವನನ್ನು ಹಳ್ಳಿಯಿಂದ ಅಲ್ಲಿಗೆ ಎಳೆದು ತಂದಿರುತ್ತದೆ. ಭೂಮಿ ಕಳೆದುಕೊಂಡ ರೈತ ಕೂಲಿ ಹುಡುಕಿಕೊಂಡು ಬೇರೆ ರೈತನ ಹತ್ತಿರ ಹೋಗುತ್ತಾನೆ. ಅಲ್ಲೂ ಅವನಿಗೆ ಕೂಲಿ ಸಿಗದಿದ್ದಾಗ ಜೀವನ ನಿರ್ವಹಣೆಗಾಗಿ ಪಟ್ಟಣದ ದಾರಿ ಹಿಡಿಯುತ್ತಾನೆ. ಇತ್ತೀಚೆಗೆ ಅತಿವೃಷ್ಟಿ ಅನಾವೃಷ್ಟಿಗಳ ಕಾರಣಗಳಿಂದಲೂ ಕಂಗಾಲಾದ ರೈತ ತನ್ನ ಗ್ರಾಮ ತೊರೆದು ತನ್ನ ಹತ್ತಿರದ ಪಟ್ಟಣಕ್ಕೆ ಓಡಿ ಬರುತ್ತಿದ್ದಾನೆ. ಇತ್ತೀಚೆಗೆ ನಗರದ ಆಕರ್ಷಣೆ ಅತಿಯಾಗಿದೆ. ಇಲ್ಲಿ ಸಿನಿಮಾ ಮಂದಿರಗಳು, ಹೋಟೆಲ್, ವಿದ್ಯುತ್ ದೀಪ, ಕುಡಿಯುವ ನೀರಿನ ಪೂರೈಕೆ ಇತ್ಯಾದಿಗಳು ಅವನನ್ನು ಮರುಳು ಮಾಡಿ ಸೆಳೆಯುತ್ತವೆ. ವಿದ್ಯಾಭ್ಯಾಸಕ್ಕೆಂದು ನಗರಕ್ಕೆ ಬಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮುಗಿಸಿ ಏನೋ ಅಲ್ಲೇ ಒಂದು ಉದ್ಯೋಗವಿಡಿದು ಅಲ್ಲಿಯೇ ನೆಲೆಸಿಬಿಡುತ್ತಾರೆ. ಹೀಗೆ ನಗರಗಳಿಗೆ ಓಡಿ ಬರುವ ಜನರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಈ ನಗರೀಕರಣ ಇಂದು ನಮ್ಮ ದೇಶದಲ್ಲಿ ದೊಡ್ಡ ಸಮಸ್ಯೆಯಾಗಿದೆ. ವಸತಿ ಸಮಸ್ಯೆ ಬಹುಮುಖ್ಯವಾದದ್ದು. ನಗರದ ನಾಗರಿಕ ಜಾಗ ಸಿಗದೆ ಅಲ್ಲಿ ಇಲ್ಲಿ ಗುಡಿಸಲು ಮುಂತಾದವುಗಳನ್ನು ಹಾಕಿಕೊಂಡು ಗಾಳಿ ಬೆಳಕಿಲ್ಲದ ನಗರಗಳ ಕೊಳಚೆ ಪ್ರದೇಶಗಳಿಗೆ ಕಾರಣರಾಗುತ್ತಾರೆ.
ನಗರಕ್ಕೆ ಉದ್ಯೋಗ ಅರಸಿ ಬಂದವರಿಗೆ ತಕ್ಷಣ ಉದ್ಯೋಗ ಸಿಗದೆ ಅವರು ಹೊಟ್ಟೆ ತುಂಬಿಸಿಕೊಳ್ಳಲು ಅನೇಕ ಮಾರ್ಗಗಳನ್ನು ಹುಡುಕುತ್ತಾರೆ. ಸಮಾಜ ಕಂಟಕರು, ಕಳ್ಳರು, ದೇಶದ್ರೋಹಿ ಕಳ್ಳ ಸಾಗಾಣಿಕೆದಾರರು ಈ ನಿರುದ್ಯೋಗಿ ಜನರನ್ನು ಸುಲಭವಾಗಿ ತಮ್ಮ ಬಲೆಗೆ ಕೆಡವಿಕೊಂಡು ತಮ್ಮ ಗುಲಾಮರಂತೆ ದುಡಿಸಿಕೊಂಡು ಅವರನ್ನು ಅಡ್ಡದಾರಿಗೆ ಎಳೆಯುತ್ತಾರೆ. ಹೀಗಾಗಿ ಕೊಲೆ, ಸುಲಿಗೆ, ದರೋಡೆ, ವಂಚನೆ, ಮೋಸ ನಗರಗಳಲ್ಲಿ ಹೆಚ್ಚುತ್ತವೆ. ಈ ಹಳ್ಳಿಯ ಮುಗ್ಧರು ಬರುಬರುತ್ತಾ ಸಮಾಜ ಕಂಟಕರಾಗಿ ನಗರಗಳಲ್ಲಿ ಜೀವನ ಸಾಗಿಸಲು ಪ್ರಾರಂಭಿಸುತ್ತಾರೆ. ಕುಡಿತ, ಜೂಜು ಇವುಗಳಿಗೆ ಇವರು ಬಹುಬೇಗ ಬಲಿಯಾಗುತ್ತಾರೆ. ಇವರನ್ನೇ ನಂಬಿ ಬಂದ ಎಷ್ಟೋ ಹೆಂಗಸರು ವೇಶ್ಯಾವೃತ್ತಿಗೆ ಇಳಿದು ರೋಗ ರುಜಿನಗಳ ತವರುಗಳನ್ನು ಸೃಷ್ಟಿಸುತ್ತಾರೆ. ಇವರನ್ನು ಸರ್ಕಾರವಾಗಲಿ ನಗರವಾಸಿಗಳಾಗಲಿ ಸುಧಾರಿಸುವುದು ಶ್ರಮದಾಯಕ. ಈ ಬಗೆಯ ನಗರೀಕರಣ ದೇಶಕ್ಕೆ ಒಂದು ಪಿಡುಗಾಗಿದೆ. ಇತ್ತೀಚೆಗೆ ಇದರ ಬಗ್ಗೆ ಸರ್ಕಾರ ಹಾಗೂ ಜನತೆ ಗಮನ ಹರಿಸಬೇಕಾಗಿದೆ. ಗ್ರಾಮಗಳಿಂದ ಬಂದು ಶಿಕ್ಷಣ ಮುಗಿಸಿದ ಮೇಲೆ ಅವರು ತಮ್ಮ ಸ್ವಗ್ರಾಮದಲ್ಲೇ ಹೋಗಿ ನೆಲೆಸಲು ಅವಕಾಶ ಕಲ್ಪಿಸುವುದು, ಗ್ರಾಮೋದ್ಯೋಗಗಳನ್ನು, ಸಣ್ಣ ಕೈಗಾರಿಕೆಗಳನ್ನು ಸ್ಥಾಪಿಸಿ ಅವುಗಳಿಗೆ ಸರಿಯಾದ ರೀತಿ ಪ್ರೋತ್ಸಾಹ ಕೊಡಬೇಕು. ರೈತರ ನಿರುದ್ಯೋಗ ಪರಿಸ್ಥಿತಿಯನ್ನು ಗಮನಿಸಿ ಅವರಿಗೆ ಉದ್ಯೋಗ ನಿರ್ಮಾಣ ಮಾಡುವ ಕಾರ್ಯಗಳಿಗೆ ಮತ್ತು ಹೊಸ ಯೋಜನೆಗಳಿಗೆ ನೆರವು ನೀಡಿ ಗ್ರಾಮದ ಯುವಕರು ನಗರದತ್ತ ಓಡಿ ಹೋಗಲು ಪ್ರಯತ್ನಿಸುವುದನ್ನು ತಪ್ಪಿಸಬೇಕು. ಇವು ಈ ನಗರೀಕರಣವನ್ನು ತಡೆಯುವಲ್ಲಿನ ಕೆಲವು ಸುಧಾರಣೆಗಳೆನ್ನಬಹುದು. ಆದರೆ ಕೇವಲ ಕಾನೂನಿನಿಂದ ಪರಿಹರಿಸಲು ಸಾಧ್ಯವಿಲ್ಲ ಎಂಬುದನ್ನು ಈ ವಿಷಯವು ನಮಗೆ ಮನವರಿಕೆ ಮಾಡಿಕೊಡುತ್ತದೆ.
ಈ ಸುಧಾರಣೆಗಳನ್ನು.